ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ತೊಂಬತ್ತೆರಡು. ನಾಲ್ಕು ವರ್ಷಗಳಿಂದ ಅವಳ ಮನಸ್ಸಲ್ಲಿ ಕಟ್ಟಿದ್ದ ನೋವನ್ನು ಯಾರು ನೋವು ಮಾಡಿದ್ರೋ ಅವರ ಎದುರುಗಡೆನೆ ಹೊರಗೆ ಹಾಕಿದ್ಲು ಧೃತಿ. ಬಿಕ್ಕಿ ಬಿಕ್ಕಿ ಅಳುತ್ತಾ ಕುಸಿದು ಕೂತೋಳ್ಗೆ ಸಾಂತ್ವನ ಹೇಳೋರು ಯಾರಾದರೂ ಒಬ್ಬರು ಇರಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಆದರೂ ಅವಳು ಪ್ರೀತಿಸಿದ ಮೊದಲನೇ ಹುಡುಗ, ಅದು ಕೂಡ ಅವಳ ಗಂಡನೇ ಆಗಿದ್ರಿಂದ ಅವಳಿಗೆ ದುಷ್ಯಂತನನ್ನು ಬಿಟ್ಕೊಡೋಕೆ ಕಷ್ಟ ಆಗ್ತಾ ಇತ್ತು. ಆದರೂ ಅವನ ದುರಹಂಕಾರಕ್ಕೆ ಅವಳ ಮನಸ್ಸು ಅವನ ಜೊತೆ ಜೀವನ ನಡೆಸೋಕೆ ಒಪ್ತಾ ಇರಲಿಲ್ಲ. ಧೃತಿ ಅಂತ ಅವಳ ಸಮಕ್ಕೆ ಮಂಡಿ ಊರಿ ಕುಳಿತವನ ಹಿಂದು ಮುಂದು ನೋಡದೆ ಗಟ್ಟಿಯಾಗಿ ತಪ್ಕೊಂಡು ಮತ್ತಷ್ಟು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು ಧೃತಿ. ನಾನು ಹೇಳಿದ ಕೆಲಸ ಏನಾಯಿತು? ಆ ಹುಡುಗಿ ಫೋಟೋ ಎಲ್ಲಿ, ವಿಡಿಯೋ ಎಲ್ಲಿ ಅಂತ ಕೇಳ್ತಾ ಇದ್ದ ಬರ್ತ್ಡೇ ಪಾರ್ಟಿನಲ್ಲಿ ವೇಟರ್ನನ್ನು ಕಳುಹಿಸಿದ ವ್ಯಕ್ತಿ. ಸರ್ ಅದು ಅಂತ ರಾಗ ಎಳಿತಿದ್ದನು. ಏನಾಯಿತು ಅಂತ ಸರಿಯಾಗಿ ಬೊಗಳು ಅಂತ ಕೇಳಿದ ಆ ವ್ಯಕ್ತಿ. ಸರ್, ನೀವು ಹೇಳಿದ ಹಾಗೆ ನಾನು ಆ ಹುಡುಗಿಗೆ ಜ್ಯೂಸಲ್ಲಿ ನೀವು ಕೊಟ್ಟಿದ್ದ ಮಾತ್ರೆನ ಹಾಕಿ ಕೊಟ್ಟಿದ್ದು ನಿಜ. ಆ ಹುಡುಗಿ ಇನ್ನೇನು ಕೆಳಗಡೆ ಬೀಳೋ ಸಮಯದಲ್ಲಿ ಅಲ್ಲೇ ಕಾದಿದ್ದು ಕೂತ್ಕೊಂಡಿದ್ದೆ. ಆದರೆ ಅವರು ಇನ್ನೇನು ಬೀಳಬೇಕು ಅನ್ನೋ ಅಷ್ಟರಲ್ಲಿ ಯಾರೋ ಒಬ್ಬರು ಬಂದು ಆ ಹುಡುಗಿನ ಹಿಡ್ಕೊಂಡ್ರು. ನಾನು ಅವ್ರ ಹತ್ರ ಹೋಗೋಣ ಅಂದ್ಕೊಂಡೆ, ಆದರೆ ಅಷ್ಟರಲ್ಲಿ ಅವ್ರ ಹತ್ರ ಬಂದ ಹುಡುಗ ಧೃತಿ ಎದ್ದೇಳು, ಕಣ್ಬಿಡು ಅಂತ ಅವ್ರ ಹೆಸರನ್ನು ಹಿಡಿದು ಮಾತಾಡ್ತಿದ್ರು. ಹಾಗೆ ಎಚ್ಚರಿಸೋಕೆ ಪ್ರಯತ್ನ ಮಾಡ್ತಿದ್ರು. ಆ ಹುಡುಗಿಗೆ ಆ ವ್ಯಕ್ತಿ ತಿಳಿದಿರ್ಬೋದು ಅಂತ ನಾನು ಕೂಡ ಸುಮ್ಮನೆ ಹಿಂದೆ ಸರಿದೆ ಸರ್ ಅಂತ ಹೇಳ್ದ ಆ ವೆಯ್ಟರ್ ವೇಷದಲ್ಲಿದ್ದ ವ್ಯಕ್ತಿ. You bloody idiot, scoundrel, loafer, bastard ಹೀಗೆ ಅವಾಚ್ಯ ಶಬ್ದಗಳಿಂದ ಬೈದ. ನಿಂಗೆ ಹೇಳಿದ ಕೆಲಸ ಮಾಡೋಕ್ಕೆ ಆಗೋದಿಲ್ಲ ಅಂದಮೇಲೆ ಯಾವುದಕ್ಕೆ ನೀನು ಯಾವ ಧೈರ್ಯದ ಮೇಲೆ ಹಣ ತಗೊಂಡೆ? ನಿನ್ನ ನಿಯತ್ತು ಇಷ್ಟೇನಾ? ತಗೊಂಡ ಹಣಕ್ಕೆ ನಿಯತ್ತಾಗಿ ಕೆಲಸ ಮಾಡಬೇಕು ಅನ್ನೋ ಸಾಮಾನ್ಯ ಜ್ಞಾನ ಕೂಡ ನಿನಗೆ ಇಲ್ಲ. ಹೊಟ್ಟೆಗೆ ಅನ್ನ ತಿಂತೀಯೋ ಅಥವಾ ಸಗಣಿಯನ್ನೇನಾದರೂ ತಿಂತೀಯೋ ಹೇಗೆ? ನಾನು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಅಷ್ಟೂ ದಿನದಿಂದ ಕೂಡಿಟ್ಕೊಂಡು ಪ್ಲ್ಯಾನನ್ನು ನಿನ್ಗೆ ಹೇಳಿದ್ರೆ ನೀನು ಹೀಗೆ ಮಾಡಿದೀಯಲ್ಲ, ಥೂ, ನೀನೇನು ಮನುಷ್ಯನ ಇಲ್ಲ ಕತ್ತೆನಾ? ಹೋಗಿ ಹೋಗಿ ನಾನು ನಿನ್ನ ಹತ್ರ ಈ ಕೆಲಸ ಹೇಳಿದೆ ನೋಡು, ನನ್ನ ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ದ ಆ ಕಡೆ ಇದ್ದ ವ್ಯಕ್ತಿ. ಅಯ್ಯೋ, ನಾನೇನು ಮಾಡೋಕ್ಕಾಗತ್ತೆ? ಆ ಯಪ್ಪ ಬಂದು ಈ ಹುಡುಗಿನ ಹಿಡ್ಕೊಂಡ ಅಂದರೆ ಆ ಹುಡುಗಿಗೆ ಮಾತ್ರೆ ನಾನು ಹಾಕಿದ್ದೀನಿ, ಹುಡುಗಿನ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಆ ಹುಡುಗನ ಹತ್ರ ಹೋಗಿ ಜಗಳ ಆಡೋಕ್ಕಾಗತ್ತಾ ಅಂತ ಗೊಣಕ್ಕೊಂಡೆ ಕಾಲ್ ಕಟ್ ಮಾಡ್ದ ವೇಟರ್ ವೇಷದಲ್ಲಿ ಪಾರ್ಟಿಯಲ್ಲಿದ್ದ ವ್ಯಕ್ತಿ. ಧೃತಿ ಗಟ್ಟಿಯಾಗಿ ದುಷ್ಯಂತನನ್ನ ತಬ್ಬಿ ಬಿಕ್ಕಿ ಬಿಕ್ಕಿ ಅಳ್ತಾ ಇರೋವಾಗ ಅವನಿಗೇ ತಿಳಿದೆ ಒಂದು ಕೈ ಅವಳ ಸೊಂಟ ಬಳಸಿ ಮತ್ತೊಂದು ಕೈ ಅವಳ ತಲೆಯನ್ನು ನೇವರಿಸ್ತಾ ಸಾಂತ್ವನ ಮಾಡ್ತಾ ಇದ್ವು. ಧೃತಿ, ನನ್ನಿಂದ ನಿನ್ನ ಮನಸ್ಸಿಗೆ ಇಷ್ಟೆಲ್ಲ ನೋವಾಗಿದೆ ಅಂತ ನಾನು ಕನಸಲ್ಲೂ ಊಹಿಸಿರ್ಲಿಲ್ಲಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಧೃತಿ ಅಂತ ಅವನು ಕೂಡ ಕಣ್ಣಲ್ಲಿ ನೀರು ತುಂಬಿಕೊಂಡ. ಅವನ ಧ್ವನಿ ಗದ್ಗದಿತವಾಗಿತ್ತು.
ನನಗೆ ಚೆನ್ನಾಗೇ ತಿಳಿದಿದೆ ಧೃತಿ, ನೀನು ನನ್ನನ್ನು ಕ್ಷಮಿಸೋಕೆ ಆಗದೇ ಇರೋಂಥ ತಪ್ಪನ್ನು ನಾನು ಮಾಡಿದ್ದೀನಿ ಅಂತ. ನಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೊಡದಿದ್ರೂ ಪರವಾಗಿಲ್ಲ, ನೀನು ಕೊಡೋ ಶಿಕ್ಷೆಯನ್ನೇ ನಾನು ಅನುಭವಿಸೋಕೆ ಸಿದ್ಧನಿದ್ದೀನಿ. ದಯವಿಟ್ಟು ನನಗೆ ಶಿಕ್ಷೆಯನ್ನಾದರೂ ಕೊಟ್ಟು ನನ್ನ ಪಶ್ಚಾತ್ತಾಪವನ್ನು ಕಡಿಮೆ ಮಾಡು ಧೃತಿ, ಕೇಳಿಕೊಂಡ ದುಷ್ಯಂತ್. ಈಗ ವಾಸ್ತವಕ್ಕೆ ಬಂದ ಧೃತಿ ನಾನು ಏನು ಮಾಡಿದ್ದೀನಿ ಅಂತ ಅರಿವಾಗಿತ್ತು ಅವಳಿಗೆ. ದುಷ್ಯಂತ್ನಿಂದ ಹಿಂದೆ ಸರಿಯೋಕೆ ನೋಡಿದ್ಲು. ಆದರೆ ಅವನು ಕೂಡ ಬೇಸರದಲ್ಲಿ ಇದ್ದ ಕಾರಣ ಅವಳನ್ನು ಬಿಡಲಿಲ್ಲ. ಹಾಗೆ ಅವನಿಗೂ ಕೂಡ ಸಾಂತ್ವನದ ಅವಶ್ಯಕತೆ ಇತ್ತು ಅಂತ ಅವನು ಧೃತಿಯನ್ನು ಹಿಡಿದ ರೀತಿಯಲ್ಲೇ ಅವಳಿಗೂ ತಿಳಿತು. ಏನೊಂದೂ ಮಾತಾಡದೆ ದುಷ್ಯಂತ್ನ ಮಾತಿಗೆ ಕಿವಿಯಾದ್ಲು ಧೃತಿ. ನಿಂಗೆ ಗೊತ್ತಾ ಧೃತಿ, ನೀನು ಮನೆ ಬಿಟ್ಟು ಹೋದಾಗ ನನಗೆ ನೀನು ಬೇಡವಾದ ಅತಿಥಿಯಾಗಿದ್ದೆ. ಆಗ ನಾನು ಕೂಡ ಇನ್ಮುಂದೆ ಚಾರ್ವಿನ ಮದುವೆ ಮಾಡಿಕೊಂಡು ನೆಮ್ಮದಿಯಾಗಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳು ಮಾಡಿದ ನೀಚ ಕೆಲಸಕ್ಕೆ ಆ ದೇವರೇ ನಿನಗೆ ಪರಿಚಯ ಇರೋ ಸಂಕೋಚ್ನಿಂದ ನನಗೆ ಅವಳು ಮಾಡಿದ ಕುತಂತ್ರ ಬಯಲಿಗೆ ಬಂದು ನನ್ನ ಮದುವೆ ನಿಂತೋಯ್ತು. ಅದೆಲ್ಲದಕ್ಕಿಂತಲೂ ನನ್ನ ಅಪ್ಪನಿಗೆ ಅರಿಶಿಣ ಶಾಸ್ತ್ರದ ದಿನವೇ ಹಾರ್ಟ್ ಅಟ್ಯಾಕ್ ಆಯಿತು. ಆ ದಿನ ನನಗೆ ಒಂದು ಕಡೆ ಸಂಕೋಚ್ ಕಡೆಯಿಂದ ಮಡಿಕೇರಿ ರೆಸಾರ್ಟ್ನಲ್ಲಿ ಚಾರ್ವಿ ಮಾಡಿದ ಉಪಾಯ ಬಯಲಿಗೆ ಬಂದರೆ, ಮತ್ತೊಂದು ಕಡೆ ನನ್ನ ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಕೂಡ ಒಂದು ಕಾರಣ ಆಯಿತು. ಈ ಎರಡೂ ಕಾರಣವೂ ಆ ದೇವರು ಒಟ್ಟಿಗೆ ಕೊಟ್ಟಿದ್ದಾನೆ ಅಂದರೆ ಅವನಿಗೂ ಕೂಡ ಈ ಮದುವೆ ಆಗೋದು ಇಷ್ಟ ಇಲ್ಲ ಅನ್ನೋ ಹಾಗಾಗಿತ್ತು. ಅದೇ ಕಾರಣದಿಂದ ನಾನು ಕೂಡ ಈ ಮದುವೆ ಎಂದಿಗೂ ಆಗೋದಿಲ್ಲ ಅಂತ ಕಡ್ಡಿ ತುಂಡು ಮಾಡಿದಂತೆ ರತ್ನಮಾಲ ಅತ್ತೆಗೆ ಹೇಳಿ ಈ ಮದುವೆಯನ್ನು ಕ್ಯಾನ್ಸಲ್ ಮಾಡಿಸ್ದೆ. ಆದರೆ ಇಷ್ಟಕ್ಕೆಲ್ಲ ರತ್ನಮಾಲ ಅತ್ತೆ ಸುಮ್ಮನೆ ಆಗೋ ಥರ ಕಾಣಲಿಲ್ಲ. ಕೊನೆಗೆ ನನಗೆ ಏನು ಮಾಡಬೇಕು ಅಂತ ತಿಳಿದೇ ನಾನು ಈ ವಿಷಯನೆಲ್ಲ ಅಮ್ಮನ ಹತ್ರ ತಿಳಿಸ್ದೆ. ಯಾಕಂದರೆ ನಾನು ರತ್ನಮಾಲ ಅತ್ತೆಗೆ ಚಿಟಿಕೆ ಹೊಡೆದಷ್ಟು ಸುಲಭವಾಗಿ ನಮ್ಮ ಆಫೀಸಿಂದ ಗೇಟ್ ಪಾಸ್ ಕೊಡ್ಬೋದಿತ್ತು. ಅವರ ಅಧಿಕಾರವನ್ನೆಲ್ಲ ವಾಪಸ್ ಕಿತ್ತುಕೊಳ್ಳಬಹುದಾದ ಅಧಿಕಾರ ನನ್ನಲ್ಲಿತ್ತು. ಆದರೆ ನನ್ನನ್ನು ಎತ್ತಿ ಆಡಿಸಿ ಬೆಳೆಸಿದೋರು ಅವರೇ ಅಲ್ವಾ? ಅವರ ಮುಂದೆ ನಾನು ಬೆಳೆದು ಅವರನ್ನೇ ಎದುರಾಕೊಳ್ಳೋಷ್ಟು ಕೆಟ್ಟ ಸಂಸ್ಕಾರವನ್ನು ನನ್ನ ತಂದೆ ತಾಯಿ ನನಗೆ ಕಲಿಸ್ಲಿಲ್ಲ. ಮದುವೆಯಾಗಿ ಎಷ್ಟೋ ವರ್ಷಗಳ ನಂತರ ನಾನು ಹರಕೆಯಿಂದ ಹುಟ್ಟಿದೆ ಅನ್ನೋ ಕಾರಣಕ್ಕೆ ನನ್ನ ತಂದೆ ತಾಯಿ ನನಗೆ ಅತಿಯಾದ ಮುದ್ದು ಶ್ರೀಮಂತಿಕೆಯಲ್ಲಿ ನನ್ನನ್ನು ಬೆಳೆಸಿದ್ರು. ನಾನು ಕೂಡ ಅವರ ಒಳ್ಳೆತನವನ್ನು ನೋಡದೆ ಅವರು ಬೆಳೆಸುತ್ತಾ ಬಂದ ರೀತಿಯನ್ನು ನೆನೆದು ದುರಹಂಕಾರಿಯಾಗಿ ಪರಿವರ್ತನೆ ಆದೆ. ಈ ಭೂಮಿ ಮೇಲೆ ದುಡ್ಡಿದ್ರೆ ಪ್ರತಿಯೊಂದನ್ನು ಚಿಟಿಕೆ ಹೊಡೆ ಅಷ್ಟರಲ್ಲಿ ನಮ್ಮದಾಗಿಸಿಕೊಳ್ಬೋದು ಅನ್ನೋ ದುರಹಂಕಾರದಲ್ಲಿಯೇ ನಾನು ಕೂಡ ಇಷ್ಟು ವರ್ಷ ಬದುಕಿದ್ದೆ.
ನಾನು ಚಿಕ್ಕವನಿದ್ದಾಗಿಂದಲೂ ಕೇಳಿದ್ದನ್ನು ಇಲ್ಲ ಎನ್ನದೆ ಪಡೆದುಕೊಂಡೇ ಅಭ್ಯಾಸ ಆಗಿದ್ರಿಂದ ನನ್ನ ತಂದೆ ತಾಯಿಯು ನನಗೆ ಮದುವೆ ವಿಚಾರದಲ್ಲಿ ಅವರು ಹೇಳ್ದಂತೆ ಕೇಳಬೇಕು ಅನ್ನೋ ಕಂಡೀಷನ್ ಹಾಕಿದ್ರು. ಅದೊಂದೇ ಕಾರಣಕ್ಕೆ ನಾನು ಕೂಡ ಅವರು ಹೇಳಿದ್ರು ಅಂತ ನಿನಗೆ ಹಿಂದು ಮುಂದು ಯೋಚನೆ ಮಾಡದೆ ತಾಳಿ ಕಟ್ಟಿ ನನ್ನದೊಂದು ಕಂಡೀಷನ್ ಹಾಕಿದೆ. ನೀನು ನನ್ನ ಹೆಂಡತಿ ಅಂತ ಮನೆಯಲ್ಲಿ ಅಥವಾ ಸಮಾಜದಲ್ಲಿ ಹೇಳಿದ್ರೆ ನಾನು ಆ ದಿನವೇ ಅಬ್ರಾಡ್ಗೆ ಹೋಗ್ತೀನಿ, ಮತ್ತೆಂದಿಗೂ ಭಾರತಕ್ಕೆ ವಾಪಸ್ ಬರೋದಿಲ್ಲ ಅನ್ನೋ ಕಂಡೀಷನ್ ಹಾಕಿದೆ. ಅದಕ್ಕೆ ನನ್ನ ಅಪ್ಪ ಅಮ್ಮ ಕೂಡ ಒಪ್ಪಿದ್ರು. ಇದೇ ಕಾರಣಕ್ಕೆ ನಿನ್ನನ್ನು ನನ್ನ ಅಮ್ಮನ ದೂರ ಸಂಬಂಧಿ ಅಂತ ಹೇಳಿ ಮನೆಯಲ್ಲಿ ಕರ್ಕೊಂಡು ಹೋಗಿದ್ದು. ಆದರೂ ನಾನು ಅಲ್ಪಾಯುಷಿ ಅಂತ ತಿಳಿದ ನೀನು ನನಗೋಸ್ಕರ, ನನ್ನ ಆಯಸ್ಸು ವೃದ್ಧಿಗೋಸ್ಕರ ಮಾಡದೇ ಇರೋ ಪೂಜೆ ಪುನಸ್ಕಾರ ವ್ರತಗಳೇ ಇಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಅಂತ ನೋಡ್ತಾನೂ ಇರಲಿಲ್ಲ. ನನ್ನ ಆಯಸ್ಸಿಗೋಸ್ಕರ ಆ ದೇವರ ಹತ್ರ ನೀನು ಎಷ್ಟೆಲ್ಲ ಮೊರೆ ಹೋಗಿದ್ದೀಯಾ ಅಂತ ನನಗೆ ನೀನು ನನ್ನನ್ನು ಬಿಟ್ಟು ಹೋದ ನಂತರವೇ ತಿಳಿದಿದ್ದು ಅಂತ ಹೇಳ್ದ. ದುಷ್ಯಂತ್ ಭಾವುಕನಾಗಿ ಮಾತಾಡ್ತಾ ಇರೋ ಮಾತುಗಳನ್ನು ಕೇಳಿಸ್ಕೊಂಡ ಧೃತಿಗೆ ಇದು ನಿಜವಾಗ್ಲೂ ದುಷ್ಯಂತ ಅಂತ ಅನುಮಾನ ಬಂದು ಅವನನ್ನು ಹಿಂದೆ ಸರಿಸಿ ಮುಖವನ್ನೇ ದಿಟ್ಟಿಸಿ ನೋಡಿದ್ಲು. ಆಗ ದುಷ್ಯಂತ್ ಕಣ್ಣಲ್ಲಿ ಅವಳಿಗಾಗಿ ಕೂಡಿಟ್ಟಿರೋ ಪ್ರೀತಿಯ ಜೊತೆಗೆ ಪ್ರಾಮಾಣಿಕತೆಯು ಮತ್ತು ದುಃಖವೂ ಕಂಡಿತ್ತು. ಬಾ ಧೃತಿ ಅಂತ ಅಂದೋನು ಬೆಡ್ ಮೇಲೆ ಅವಳನ್ನು ಕೂರಿಸಿ ಅವಳ ತೊಡೆ ಮೇಲೆ ತಲೆ ಇಟ್ಟ. ಅವಳ ಕೈಯನ್ನು ಅವನ ಕೆನ್ನೆ ಮೇಲೆ ಇಟ್ಟು ಅವನು ಕೂಡ ತನ್ನ ಕೈ ಸೇರಿಸ್ದ. ನೀನು ಮನೆ ಬಿಟ್ಟು ಹೋದ ನಂತರ ಎಷ್ಟೋ ವಿಷಯಗಳು ನಿಂಗೆ ತಿಳಿದಿಲ್ಲ ಧೃತಿ. ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಅಮ್ಮನಿಗೆ ಆರೋಗ್ಯದಲ್ಲಿ ಏರ್ಪೇರಾಯಿತು. ಅಮ್ಮನ ಹತ್ರ ಚಾರ್ವಿ ಮತ್ತು ರತ್ನಮಾಲಾ ಅತ್ತೆ ಮಾಡಿದ ಕುತಂತ್ರವನ್ನು ಹೇಳಿದ ನಂತರ ಅಪ್ಪ ಕೂಡ ಅವರಿಬ್ಬರನ್ನ ಮನೆಯಿಂದ ಹೊರಗಡೆ ಹಾಕಿದ್ರು. ನೀನು ಮನೆಯಿಂದ ಬಿಟ್ಟು ಹೋದ ನಂತರ ನಮ್ಮ ಮನೆ ಒಂದು ರೀತಿಯಲ್ಲಿ ದರಿದ್ರ ಆವರಿಸಿಕೊಂಡಂತೆ ಆಗಿತ್ತು ಧೃತಿ. ಒಂದು ಕಡೆ ಅಪ್ಪನ ಆರೋಗ್ಯ, ಮತ್ತೊಂದು ಕಡೆ ಅಮ್ಮನ ಆರೋಗ್ಯ, ಮತ್ತೊಂದು ಕಡೆ ಚಾರ್ವಿ ಮತ್ತು ಅವರಮ್ಮ ಮನೆ ಬಿಟ್ಟು ಹೋಗಿದ್ದು ಎಲ್ಲವನ್ನೂ ನನ್ನಿಂದ ಸಂಭಾಳಿಸೋಕೆ ಸಾಧ್ಯವೇ ಆಗ್ತಾ ಇರಲಿಲ್ಲಮ್ಮ. ಆಗೆಲ್ಲ ನಾನು ನಿನ್ನನ್ನು ತುಂಬಾ ನೆನಪು ಮಾಡಿಕೊಂಡೆ. ಆದರೆ ಆ ಮನೆಯ ಕೆಲಸದವಳಾಗಿ ಅಲ್ಲ ಅಥವಾ ಅತಿಥಿಯಾಗಿಯೂ ಅಲ್ಲ, ನನ್ನ ಹೆಂಡತಿಯಾಗಿ ನಾನು ನಿನ್ನನ್ನು ತುಂಬಾ ನೆನಪು ಮಾಡಿಕೊಂಡೆ ಧೃತಿ. ಯಾಕಂದರೆ ಅದಕ್ಕೂ ಕೂಡ ಕಾರಣ ಇದೆ. ನೀನು ಮನೆ ಬಿಟ್ಟು ಹೋದಾಗಿಂದಲೂ ಪ್ರತಿದಿನ ಬೆಳಗಿನ ಜಾವ ನೀನು ನನ್ನ ಕನಸಲ್ಲಿ ಬರ್ತಾ ಇದ್ದೆ. ಒಂದಿನ ಕನಸಲ್ಲಿ ಬಂದು ನೀನು ಇವತ್ತು ಈ ಬಟ್ಟೆನ ಹಾಕ್ಕೊಂಡು ಹೋದರೆ ನೀನು ಮಾಡ್ಕೋಬೇಕಾಗಿರೋ ಕೆಲಸ ಸಕ್ಸಸ್ ಆಗುತ್ತೆ ಅಂತ ವಿಶ್ ಮಾಡಿ ನೀನೇ ಬಟ್ಟೆನ ಕೊಟ್ಟಿರೋ ಥರ ಕನಸು ಬಿತ್ತು. ಅದೇ ರೀತಿ ನನ್ನ ಕನಸಲ್ಲಿ ಬಂದ ಹಾಗೆ ನೀನು ಹೇಳಿದ ಬಟ್ಟೆನೇ ನಾನು ಹಾಕ್ಕೊಂಡು ಹೋದೆ. ಆ ಕೆಲಸ ಕೂಡ ಗ್ರ್ಯಾಂಡ್ ಸಕ್ಸಸ್ ಆಯಿತು ಧೃತಿ.
ಮತ್ತೊಂದಿನ ನೀನು ಇವತ್ತು ಹೋಟೆಲ್ಗೆ ಹೋಗಿ ಇಂತಹ ಕ್ಲೈಂಟ್ಸ್ ಜೊತೆಗೆ ಮೀಟಿಂಗನ್ನು ಮಾಡ್ತೀಯ, ಅವರಿಗೆ ನಿನ್ನಿಂದ ತುಂಬಾ ಸಹಾಯ ಆಗಬೇಕಿದೆ, ಆದರೆ ಅವರು ಕೊಟ್ಟ ಕಾಂಟ್ರಾಕ್ಟ್ಗೆ ನೀನು ಸಹಿ ಮಾಡಬೇಡ ಅಂತ ಹೇಳಿದ್ದೆ. ಅದೇ ರೀತಿ ಅವರು ಕೊಟ್ಟ ಕಾಂಟ್ರಾಕ್ಟನ್ನು ಸೂಕ್ಷ್ಮವಾಗಿ ನಾನು ಗಮನ ಇಟ್ಟು ಓದಿದಾಗ ನನಗೆ ತಿಳಿಯಿತು ಸೈನ್ ಮಾಡಬಾರ್ದು ಅಂತ. ಅದು ಕೂಡ ನೀನು ಹೇಳ್ದಂತೆ ಆಯಿತು ಧೃತಿ. ಹೀಗೆ ಪ್ರತಿದಿನಾನೂ ನೀನು ನನ್ನ ಕನಸಲ್ಲಿ ಬಂದು ಮುಂದಿನದ್ದು ಏನಾಗುತ್ತೆ ಅಂತ ಹೇಳ್ತಾ ಇದ್ದೆ. ಆಗಲೇ ನನಗೆ ತಿಳಿದಿದ್ದು ನೀನು ನನ್ನ ಪಾಲಿನ ಅದೃಷ್ಟ ದೇವತೆ ಅಂತ. ಧೃತಿ I I ಅಂತ ತಡವರಿಸ್ತಾ ಇದ್ದೋನು ದೀರ್ಘ ಶ್ವಾಸವನ್ನು ತಗೊಂಡ ನಂತರ ಧೃತಿಯ ಮುಖವನ್ನೇ ನೋಡುತ್ತಾ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದ ದುಷ್ಯಂತ್ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, Dhriti, I love you so much ಕಣೆ, ನೀನು ನನ್ನನ್ನು ಒಪ್ಕೋತೀಯಾ, ನನ್ನ ಪ್ರೀತಿನ ಸ್ವೀಕರಿಸ್ತೀಯಾ ಅಂತ ಕೇಳ್ಕೊಂಡ. ಧೃತಿ ಮಾತ್ರ ಮಹಾಮೌನಿಯ ಹಾಗೆ ಅವನಾಡ್ತಿದ್ದ ಮಾತಿಗೆ ಕಿವಿಯಾಗಿದ್ಲು ಅಷ್ಟೆ. ಈಗಲಾದರೂ ಹೇಳು ಧೃತಿ, ನೀನು ನನ್ನನ್ನು ಕ್ಷಮಿಸ್ತೀಯಾ? ಕ್ಷಮೆಗೆ ಅರ್ಹನಲ್ಲ ಅಂತಂದರೆ ಶಿಕ್ಷೆಯನ್ನಾದರೂ ಕೊಡಮ್ಮ, ದಯವಿಟ್ಟು ನಾನು ಮಾಡಿರೋ ಕೆಲಸಕ್ಕೆ, ನಾನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತವಾಗಿ ನೀನೇನೇ ಕೊಟ್ಟರೂ ನಾನದನ್ನು ಸಂಪೂರ್ಣ ಮನಸ್ಸಿಂದ ಸ್ವೀಕರಿಸೋಕೆ ಸಿದ್ಧನಿದ್ದೀನಿ ಅಂತ ಹೇಳಿ ಅವಳ ಉತ್ತರಕ್ಕಾಗಿ ಅವಳ ಮುಖವನ್ನೇ ನೋಡ್ತಾ ಇದ್ದ ದುಷ್ಯಂತ್. ದುಷ್ಯಂತ್ ಹೇಳಿದ ಅಷ್ಟೂ ಮಾತುಗಳನ್ನು ಕೇಳಿಸ್ಕೊಂಡ ಧೃತಿಯ ಮನಸ್ಸು ಈಗಲಾದರೂ ಬದಲಾಗುತ್ತಾ? ಅವನು ದ್ವೇಷ ಮಾಡೋವಾಗಲೇ ಅವನನ್ನು ಇನ್ನಿಲ್ಲದಂತೆ ಪ್ರೀತಿಸಿದೋಳು ಈಗ ಅವನಾಗೇ ಅವನು ತನ್ನ ಪ್ರೀತಿಯನ್ನು ಹೇಳ್ಕೊಳ್ತಾ ಇರೋವಾಗ ದುಷ್ಯಂತ್ನನ್ನು ಸ್ವೀಕರಿಸ್ತಾಳ ಧೃತಿ? ಎಲ್ಲದಕ್ಕೂ ಉತ್ತರ ಸಿಗತ್ತೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.